कन्डर नंबर मैट्रिमोनी नमस्कार फ्रेंड्स एज यू नो ऑर्गेनाइज बाय कर्नाटका प्रदेश कांग्रेस कमेटी ए हिस्टोरिकल वोट अधिकार रैली इज बींग ऑर्गेइज्ड एट फ्रीडम ऑगस्ट 2025। Which would have been addressed by Shri Rahul Gandhi, Shri Malikarjun Kharge, PCC President, Chief Minister, and all other leaders. As you are all aware, former Chief Minister, leader of the JMM, Shri Shibu Soren, he unfortunately expired this morning. Chief Minister Shri Hemant Soren, ಲಕ್ಷಿಮೋನಿ ಮದುವೆ ಆಗಿದೆ ಸೋರೆನ್ ಟು ದೈಮಲಿ And lakhs and lakhs of JMM workers and supporters, uh, not only across Jharkhand but in other states. He was a champion of tribal rights, he was a champion of the poor, he was a champion of the downtrodden, and his memory and his work and words will always continue to inspire. The Congress Party has also JMM in Jharkhand and in rest of the country. Shri Rahul Gandhi spoke to our PCC President, Shri D K Shivkumarji, this morning. Tomorrow is the cremation. Shri Rahul Gandhi and Shri Malikarjun Kharge will be going to Jharkhand tomorrow to pay their last respects to the departed leader. In light thereof. Since it would have then clashed with the program tomorrow, and this program has national ramifications, we have decided, and uh, PCC President also requested Rahulji and Kargeji, and uh, they have consented. The program will now remain as it is, but it will remain deferred to 8th of August 2025. चीफ मिनिस्टर श्री हैज सिद्धारामो बीन एंड ही एंडो अग्रीज सो इन लाइट ऑफ द सजेषन मेड बाय श्री डी केिवकुमार श्री राहुल गांधी श्री मलिकार्जुन खड़गे एंड द ऑल डिसाइडेड टू डेफर द प्रोग्राम टू ऑफ एगस्ट आई वुड नाउ रिक्वेस्ट पीसीसी प्रेसिडेंट टू से फ्यू वर्ड्स ಸುರ್ಜೀವಾಲಾ ಸಾಹೇಬ್ರೆ ನಮ್ಮ ಕಾರ್ಯಾಧ್ಯಕ್ಷರಾದಂಥ ಜಿ ಸಿ ಚಂದ್ರಶೇಖರ್ ಅವರೇ ನಮ್ಮ ಎ ಐ ಸಿ ಸಿ ಎಲ್ಲ ಕಾರ್ಯದರ್ಶಿಗಳೇ ಎಲ್ಲ ಸ್ನೇಹಿತರೆ ಮಾಧ್ಯಮ ಮಿತ್ರರೇ ನಾವು ಭಾಳ ಸಡಗರದಿಂದ ಕಾತುರದಿಂದ ಇಡೀ ದೇಶದ ಜನ ರಾಹುಲ್ ಗಾಂಧಿಯವರು ಯಾವ ವಿಚಾರವನ್ನು ಪ್ರಜಾಪ್ರಭುತ್ವದ ಉಳಿಸಿ ಮತದಾನದ ಹಕ್ಕನ್ನು ರಕ್ಷಣೆ ಯಾವ ರೀತಿ ಮಾಡಲಿಕ್ಕೆ ಹೊರಟಿದ್ದಾರೆ ಅನ್ನೋ ವಿಚಾರವನ್ನು ಈಗಾಗಲೇ ತಮ್ಮ ಗಮನವನ್ನು ಸೆಳೆದಿದ್ದೇವೆ ನಾಳೆ ಬೆಳಿಗ್ಗೆ ಅವರು ಇಲ್ಲಿಗೆ ಅವರು ಆಗಮಿಸುತ್ತಾ ಎಲ್ಲ ಕಾರ್ಯಕ್ರಮ ಸಜ್ಜಾಗಿ ಈ ಕಾರ್ಯಕ್ರಮವನ್ನು ನಾವು ಏರ್ಪಟ್ಟು ಮಾಡ್ತಾಯಿದ್ದು ನಾನು ಲ್ಯಾಂಡ್ ಆದ ತಕ್ಷಣ ನನಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ನಮ್ಮ ಈಸ್ ಎ ಪಾರ್ಟ್ನರ್ ವಿ ಆರ್ ಅಸೋಸಿಯೇಟ್ ಇಂಡಿಯಾ ಗ್ರೂಪ್ನ ಮುಖ್ಯಸ್ಥರು ಸೊಬ್ಬೇಶ್ವರನ್ ಅವರು ಕೊನೆಯ ಉಸರು ಎಳೆದ್ರು ಹೇಳಿ ವಿಚಾರ ತಿಳಿತು ಸೊ ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಕೊನೆಗೆ ನಮಗೆ ಕಾನ್ಫರೆನ್ಸ್ ಕಾಲಲ್ಲಿ ನಮ್ಮತ್ತೆಲ್ಲ ರಾಹುಲ್ ಗಾಂಧಿಯವರು ಖರ್ಗೆ ಸಾಹೇಬರು ವೇಣುಗೋಪಾಲ್ ಅವರು ನಾವೆಲ್ಲ ಕೂತ್ಕೊಂಡು ಮಾತಾಡೋದು ಇಲ್ಲಿಗೆ ಬಂದು ಹೋಗೋದು ಅನ್ನೋದು ಕೂಡ ಲೆಕ್ಕಾಚಾರ ಇಟ್ಕೊಂಡಿದ್ದು ಸೊ ಗಡಿಬಿಡಿಲಿ ಬಿಡಿಲಿ ಆಗೋದು ಬೇಡಕ್ಕೆ ಅಂದರೆ ಅಲ್ಲಿ ಮೂರು ಗಂಟೆಗೆ ಅವರ ಅಂತಿಮ ಸಂಸ್ಕಾರವನ್ನು ಹಮ್ಮಿಕೊಳ್ಳಲಾಗಿದೆ ಸೊ ಆಗ ಆತರದಿಂದ ಇಲ್ಲಿ ಬಂದು ಹೋಗೋದು ಸರಿ ಇಲ್ಲ ಅನ್ನೋದು ಕೂಡ ನಮ್ಮ ವಿಚಾರ ಆಯಿತು ಅದೇ ದಿನ ನಾವು ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶ ಕೊಡುವಂಥ ದಿನ ಆ ದಿನದಲ್ಲಿ ಆ ಕಾರ್ಯಕ್ರಮ ಮಾಡೋದು ಸರಿ ಇಲ್ಲ ಅನ್ನೋದು ಕೂಡ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ ಸೊ ಅದಕ್ಕೆ ನಾನು ಕೂಡ ಮಾತಾಡಿದೆ ಎಲ್ಲ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಈಗ ಎಂಟನೇ ತಾರೀಕು ಈ ಕಾರ್ಯಕ್ರಮವನ್ನು ಮುಂದೂಡಿದ್ದೇವೆ ಕೆಲವರಿಗೆ ವರಮಾಲಕ್ಷ್ಮಿ ಹಬ್ಬ ಅನ್ನೋದೆಲ್ಲ ಕೂಡ ಇದೆ ಆದರೆ ನಾವು ಅದೆಲ್ಲ ಪಕ್ಷದ ಕೆಲಸ ಹೋರಾಟ ಇವೆಲ್ಲ ಕೂಡ ನಾವು ಗಮನ ಇಟ್ಕೊಳಕ್ಕಾಗಲ್ಲ ಸೊ ನಮ್ಮ ಎಲ್ಲ ರಾಜ್ಯದ ಎಲ್ಲ ಮುಖಂಡಗಳಿಗೆ ಕಾರ್ಯಕರ್ತರಿಗೆ ಭಾಳ ಸಜ್ಜಾಗಿ ಶಾಸಕಗಳಿಗೆ ಮಂತ್ರಿಗಳಿಗೆ ಎಲ್ಲರೂ ಕೂಡ ಕಾರ್ಯಕರ್ತರಿಗೆ ಕೂಡ ನಾನು ಮನವಿ ತಾವು ತಾವೇನು ಇವತ್ತು ಸಿದ್ಧತೆ ನಾವು ಮಾಡ್ಕೊಂಡಿದ್ದೀವಿ ಈ ಸದ್ದ ಸಿದ್ಧತೆಯನ್ನು ನೀವು ಮುಂದುವರಿಸಬೇಕು ನೀವು ಎಂಟನೇ ತಾರೀಕು ಬೆಳಗ್ಗೆ ಇದೇ ರೀತಿ ಇದೇ ಜಾಗದಲ್ಲಿ ಇಲ್ಲಿ ಕಂಟಿನ್ಯೂ ಆಗ್ತದೆ கண்ணடிகிற நம்பர் ஒன் சாய்ஸ் கன்னட மேட்டிரிமொனி